ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರತಕ್ಕಂಥ ಸಮಸ್ತ ಸದ್ಭಕ್ತರಿಗೆ ದೇವಿ ಮೂಕಾಂಬಿಕಾ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ವಿಶೇಷವಾದಂಥ ರೀತಿಯಲ್ಲಿ ಕಾಪಾಡಲಿ ಅಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನ ವಿಡಿಯೋ ಮಾಡ್ತಾ ಇರತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಗಣಪತಿ ದೇವರ ಕುರಿತು ನಾನು ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಅಂತ ಹೇಳಿ ಗಣಪತಿಯ ಒಂದು ಶ್ಲೋಕ ಇದೆ. ಆನೆಯ ಮುಖದಂತೆ ಈ ಮುಖವುಳ್ಳಂತಹ ಭೂತಗಣಗಳಿಂದ ಸೇವಿತನಾದಂತಹ ಬೇಲ ಮತ್ತು ನೇರಳೆ ಫಲದ ಸಾರವನ್ನು ಭಕ್ಷಿಸುವಂತಹ ಉಮಾದೇವಿಯ ಮಗನಾದಂತಹ ಶೋಕವನ್ನು ಪರಿಹರಿಸಲು ಕಾರಣನಾದಂತಹ ವಿಘ್ನೇಶ್ವರನ ಪಾದಕಮಲಗಳಿಗೆ ನಮಸ್ಕಾರ ಮಾಡ್ತೇನೆ ಅನ್ನುವಂಥದ್ದು ಈ ಒಂದು ಶ್ಲೋಕದ ಭಾವಾರ್ಥ. ಅಂದರೆ ಆನೆಯ ಮುಖವನ್ನು ಹೊಂದಿರುವಂತಹ ಆ ಗಣಪತಿಯನ್ನು ನೀವು ಸಾಧಾರಣವಾಗಿ ನೋಡಿರ್ತೀರಿ, ಅವನಿಗೆ ಆನೆಯ ಮುಖ ಇರುತ್ತೆ. ಮತ್ತು ಭೂತಗಣಗಳಿಂದ ಸೇವಿತನಾದಂತಹ ಎಲ್ಲ ಭೂತಗಳಿಗೂ ಮೊದಲನೆಯವನಾದಂತಹವನು ಮಹಾಗಣಪತಿ. ಉಳಿದಂತಹ ದೈವಗಣಗಳಿಂದೆಲ್ಲವನ್ನು ಕೂಡ ಪೂಜೆಯನ್ನು ಪಡೆಯುವಂತಹ ಮತ್ತು ಬೇಲ ಮತ್ತು ನೇರಳೆ ಫಲದ ಸಾರವನ್ನು ಭಕ್ಷಿಸುವಂತಹ ಅಂತ ಅಂದರೆ ಬೇಲ ಮತ್ತು ನೇರಳೆ ಹಣ್ಣು ಅನ್ನುವಂಥದ್ದು ಮಹಾಗಣಪತಿಗೆ ಬಹಳ ಪ್ರಿಯವಾದಂಥದ್ದು. ಇದರ ಸಾರವನ್ನು ಭಕ್ಷಣೆ ಮಾಡುವಂತಹವನು ಅಂದರೆ ಇದರ ಸಾರವನ್ನು ತಿನ್ನುವಂಥವನು. ಮತ್ತು ಉಮಾದೇವಿಯ ಮಗನಾದಂತಹ ಅಂತ ಹೇಳಿದ್ರೆ, ಉಮಾ ಅಂತ ಹೇಳಿದ್ರೆ ದೇವಿ ಪಾರ್ವತಿಯನ್ನು ಉಮಾ ಅಂತ ಹೇಳಿ ಹೇಳ್ತಾಳೆ. ಅವನ ಮಗನಾದಂತಹ ಶೋಕಗಳನ್ನು ಪರಿಹರಿಸುವಂತಹ ಅಂತ ಅಂದರೆ ದುಃಖ, ಶೋಕ, ನಮಗೆ ಏನು ಸಮಸ್ಯೆ ಇದೆ ಅದನ್ನು ಪರಿಹಾರ ಮಾಡುವಂತಹ ವಿಘ್ನೇಶ್ವರನ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತೇನೆ ಅನ್ನುವಂಥದ್ದು ಈ ಒಂದು ಶ್ಲೋಕದ ಭಾವಾರ್ಥ. ಸೊ ನಂತರದಲ್ಲಿ ಗಣಪತಿ ದೇವರು ಹೇಗೆ ಪಾಶ, ಅಂಕುಶ, ಅಭಯಹಸ್ತ ಮತ್ತು ಮೋದಕಗಳು ಮತ್ತು ದೊಡ್ಡದಾದಂತಹ ಕಿವಿ, ಅವನ ಉದ್ದನೆಯಾದಂತಹ ಸೊಂಡಿಲು ಮತ್ತು ಅವನ ದಂತಗಳು ಏನೇನನ್ನು ಸೂಚಿಸುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ನೋಡಿ, ಗಣಪತಿಗೆ ದೊಡ್ಡದಾದಂಥ ಮೊರದಗಲ ಕಿವಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಮೊರದಗಲ ಕಿವಿಯನ್ನು ಇಟ್ಕೊಂಡಿರ್ತಾನೆ ಅಂತ ಹೇಳಿದ್ರೆ, ಒಳಿತು ಕೆಡಕುಗಳನ್ನು ಕೇರಿ ಅಂತ ಅಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಕೇರಿ ಶುದ್ಧೀಕರಣ ಮಾಡಿ ಭಕ್ತರ ಪ್ರಾರ್ಥನೆಗಳನ್ನು ಕೇಳಲಿಕ್ಕೆ ಅವನ ಕಿವಿಗಳು ತುಂಬ ದೊಡ್ಡದಾಗಿದೆ. ನೋಡಿ, ನಾವು ದೇವರ ಹತ್ರ ಒಳ್ಳೆಯದನ್ನು ಕೆಟ್ಟದನ್ನು ಎಲ್ಲವನ್ನೂ ಕೂಡ ಕೇಳುತ್ತೇವೆ. ಅದನ್ನೆಲ್ಲವನ್ನು ಕೇರಿ ಅದನ್ನು ಶುದ್ಧೀಕರಣ ಮಾಡಿ ವಿಶೇಷವಾದಂಥ ರೀತಿಯಲ್ಲಿ ನಾವು ಮಾಡುವಂಥ ಪ್ರಾರ್ಥನೆಗಳನ್ನು ಕೇಳಲಿಕ್ಕೆ ಅವನ ಕಿವಿ ದೊಡ್ಡದಾಗಿದೆ ಅಂತ ಹೇಳಿ ಹೇಳ್ತೇವೆ. ಮತ್ತು ಅಂಕುಶ ಇದು ಕ್ರೋಧವನ್ನು ನಿಯಂತ್ರಣ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಸಂಕೇತ ಆಗಿರುತ್ತೆ. ಕ್ರೋಧ ಅಂತ ಹೇಳಿದ್ರೆ ಕೋಪವನ್ನು ನಿಯಂತ್ರಣ ಮಾಡಲಿಕ್ಕೆ ಅದೊಂದು ಸಂಕೇತ. ಮತ್ತು ಗಣಪತಿ ದೇವರಿಗೆ ನೀವು ಗಮನಿಸಬಹುದು, ಚಿಕ್ಕದಾದಂತಹ ಬಾಯಿ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ವಾಚಾಳಿತನವನ್ನು ನಿಯಂತ್ರಣ ಮಾಡಿಸ್ಲಿಕ್ಕೆ. ವಾಚಾಳಿತನ ಅಂತ ಹೇಳಿದ್ರೆ ಹೆಚ್ಚು ಬೊಬ್ಬೆ ಹೊಡೆಯುವಂಥದ್ದು, ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಗಣಪತಿ ದೇವರಿಗೆ ಸಣ್ಣದಾದಂತಹ ಬಾಯಿ ಇದೆ ಅನ್ನುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ಹಸ್ತ, ಗಣಪತಿ ದೇವರು ಅಭಯ ಹಸ್ತವನ್ನು ತೋರಿಸ್ತಾ ಇರ್ತಾನೆ. ಭಕ್ತರಿಗೆ ನಾನು ರಕ್ಷಣೆಯನ್ನು ಮಾಡ್ತೇನೆ ಅನ್ನುವಂಥದ್ದು ಅಭಯ ಹಸ್ತದ ಒಂದು ಸಂಕೇತ ಆಗಿರುತ್ತೆ. ಮತ್ತು ಗಣಪತಿ ದೇವರಿಗೆ ನೀವು ಗಮನಿಸ್ಬೋದು, ಬೃಹದಾಕಾರದಾದಂತಹ ಹೊಟ್ಟೆ ಇರುತ್ತದೆ. ಬೃಹದಾಕಾರದಂತಹ ಹೊಟ್ಟೆ ಯಾಕೆ ಇರ್ತದೆ ಅಂತ ಹೇಳಿದ್ರೆ, ಸಮೃದ್ಧಿ ಹಾಗೂ ಸಂತೃಪ್ತಿಯ ದ್ಯೋತಕದ ಸಂಕೇತ ಅಂತ ಹೇಳಿದ್ರೆ, ಸಮೃದ್ಧಿ ಅಂತ ಹೇಳಿದ್ರೆ ನಾವು ಏನು ಕೇಳಿರ್ತೇವೆ ಅಥವಾ ನಾವು ನಮ್ಮಲ್ಲಿ ಏನಿರುತ್ತೆ ಅದನ್ನು ಸಮೃದ್ಧಿಪಡಿಸುವಂಥದ್ದು. ಮತ್ತು ಸಂತೃಪ್ತಿಯ ದ್ಯೋತಕ ಅಂತ ಹೇಳಿದ್ರೆ, ನಾವೆಲ್ಲ ಪ್ರಸಾದವನ್ನು ಅಥವಾ ಊಟವನ್ನು ಸ್ವೀಕಾರ ಮಾಡಿ ಅಬ್ಬಾ ಇವತ್ತು ನನಗೆ ಸಂತೃಪ್ತಿ ಆಯಿತು ಅಂತ ಹೇಳಿ ಹೇಳ್ತೇವಲ್ವ, ಆ ರೀತಿಯಲ್ಲಿ ಸಂತೃಪ್ತಿಯ ದ್ಯೋತಕ ಅಂತ ಹೇಳಿದ್ರೆ ಸಂತೃಪ್ತಿಯನ್ನು ಅದು ವ್ಯಕ್ತಪಡಿಸುವಂಥ ಒಂದು ಇದಾಗಿರುತ್ತೆ ಅಂತ ಹೇಳಿ. ಆಮೇಲೆ ಇಲಿ, ಗಣಪತಿ ದೇವರ ಹತ್ರ ನೀವೆಲ್ಲರೂ ಕೂಡ ಸಾಧಾರಣವಾಗಿ ಗಮನಿಸಿರ್ತೀರಿ, ಮೂಷಿಕ ಅಥವಾ ಇಲಿ ಅಂತ ಏನು ಹೇಳ್ತದೆ. ಇಲಿಯನ್ನು ಮೆಟ್ಟಿ ನಿಂತಿರುವ ಗಣೇಶನು ಕಾಮ, ಕ್ರೋಧ ಹಾಗೂ ಸ್ವಾರ್ಥಗಳನ್ನು ಮೆಟ್ಟಿ ನಿಂತಿರುವಂತೆ ಸೂಚಿಸ್ತಾನೆ. ಕಾಮ, ಕ್ರೋಧ ಮತ್ತೆ ವಿಶೇಷವಾಗಿ ಸ್ವಾರ್ಥಗಳನ್ನ ಇಲಿಯ ಮುಖಾಂತರವಾಗಿ ಆತ ಮೆಟ್ಟಿ ನಿಂತಿರ್ತಾನೆ ಅನ್ನುವಂಥದ್ದು ಮೂಷಿಕ ಅಥವಾ ಇಲಿಯ ಮುಖಾಂತರವಾಗಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಮತ್ತೆ ಗಣಪತಿ ದೇವರಿಗೆ ನೀವೆಲ್ಲರೂ ಕೂಡ ಗಮನಿಸಬಹುದು, ಬೃಹದಾಕಾರವಾದಂತಹ ತಲೆ ಇರ್ತದೆ. ಯಾಕೆ ಅಷ್ಟು ದೊಡ್ಡದಾದಂತಹ ತಲೆ ಅಂತ ಹೇಳಿದ್ರೆ, ದೊಡ್ಡದಾದಂತಹ ತಲೆಯು ಜ್ಞಾನವನ್ನೇ ಹೆಚ್ಚಿಸಿಕೊಳ್ಳುವಂಥದ್ದರ ಒಂದು ಸಂಕೇತ ಆಗ್ತದೆ. ಈಗ ನೀವು ಬೇಕಾದ್ರೆ ಗಮನಿಸಿ, ಯಾರಾದರೂ ಆಗಲಿ ಬೃಹದಾಕಾರವಾದಂಥ ತಲೆಯನ್ನು ಹೊಂದಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಸಾಕಷ್ಟು ಪ್ರಮಾಣದ ಜ್ಞಾನ ಅನ್ನುವಂಥದ್ದು ಇರ್ತದೆ ಅನ್ನುವಂಥದ್ದು ಆಗಿದೆ. ಹಾಗಂತ ಸಣ್ಣ ತಲೆ ಇದ್ದವರಿಗಿರಲ್ಲ ಅಂತಲ್ಲ, ಎಲ್ರಿಗೂ ಇರ್ತದೆ. ಬಟ್ ಅವ್ರ ತಲೆಯಲ್ಲಿ ಜ್ಞಾನವನ್ನೇ ಹೆಚ್ಚಿಗೆ ತುಂಬಿಸ್ಕೊಳ್ಳುವಂಥ ಜಾಗ ಇರ್ತದೆ ಅಂತ ಹೇಳಿ ಹೇಳ್ತೇವೆ. ಮತ್ತೆ ಗಣಪತಿ ದೇವರಿಗೆ ನೀವೆಲ್ಲರೂ ಕೂಡ ಗಮನಿಸ್ಬೋದು, ಸಣ್ಣದಾದಂಥ ಕಣ್ಣಿರುತ್ತೆ, ಅದನ್ನು ಆನೆ ಕಣ್ಣು ಅಂತ ಹೇಳಿ ಹೇಳ್ತಾರೆ. ಯಾವ ಮನುಷ್ಯನಿಗೆ ಸಣ್ಣದಾದಂಥ ಕಣ್ಣಿರುತ್ತೆ ಅವರಿಗೆ ಆನೆ ಕಣ್ಣು ಅಂತ ಹೇಳ್ತಾರೆ. ದೊಡ್ಡ ದೊಡ್ಡದಾದಂಥ ಕಣ್ಣುಗಳು ಯಾರು ಹೊಂದಿರ್ತಾರೆ ಅವರಿಗೆ ಜಿಂಕೆ ಕಣ್ಣು ಅಂತ ಹೇಳ್ತಾರೆ. ಯಾಕಂದ್ರೆ ಜಿಂಕೆ ಕಣ್ಣು ದೊಡ್ಡ ದೊಡ್ಡದಾಗಿರ್ತದೆ, ಹಾಗಾಗಿ ಜಿಂಕೆ ಕಣ್ಣು ಅಂತ ಹೇಳಿ ಹೇಳ್ತಾರೆ. ಯಾಕೆ ಗಣಪತಿ ದೇವರಿಗೆ ಚಿಕ್ಕದಾದಂತಹ ಕಣ್ಣುಗಳಿರುತ್ತೆ ಅಂತ ಹೇಳಿ, ಅದು ಏಕಾಗ್ರತೆಯ ಸಂಕೇತ. ಸಣ್ಣದಾದಂತಹ ಕಣ್ಣನ್ನೇ ಇದ್ದರೆ ಅದನ್ನು ನಾವು ಏಕಾಗ್ರತೆಯಿಂದ ನೋಡ್ತೇವೆ ಅನ್ನುವಂಥದ್ದು ಈ ಗಣಪತಿಗಿರುವಂತಹ ಚಿಕ್ಕ ಕಣ್ಣಿನ ಒಂದು ಸಂಕೇತ. ಮತ್ತೆ ಪಾಶ ಅಂತ ಹೇಳಿದ್ರೆ ಹಗ್ಗವನ್ನೇ ಹಿಡ್ಕೊಂಡಿರ್ತಾರೆ ಗಣಪತಿ ದೇವರು. ಯಾಕೆ ಅಂತ ಹೇಳಿದ್ರೆ ರಾಗ ದ್ವೇಷದಿಂದ ಬಂಧಿತರಾಗದಿರಲು ಇದು ಸಂಕೇತ. ಮತ್ತೆ ರಾಗ ಮತ್ತೆ ದ್ವೇಷದಿಂದ ನೀವು ಯಾರೂ ಕೂಡ ಬಂಧಕ್ಕೆ ಒಳಗಾಗಬೇಡಿ ಅನ್ನುವಂಥದ್ರ ಸಂಕೇತ ಪಾಶ ಅನ್ನುವಂಥದ್ದು. ಮತ್ತೆ ಅರೆಮುರಿದ ದಂತ ಅಂತ ಹೇಳಿದ್ರೆ ಅರ್ಧ ಇರುವಂತಹ ದಂತ ಗಣಪತಿಯ ಪೂರ್ಣ ದಂತ ಬುದ್ಧಿವಂತಿಕೆಯನ್ನು ಮತ್ತೆ ಮುರಿದ ದಂತ ಭಾವನೆಯನ್ನು ಕೂಡ ಸೂಚಿಸುತ್ತೆ. ನೋಡಿ, ಗಣಪತಿ ದೇವರಿಗೆ ಏಕದಂತ ಅಂತ ಹೇಳಿ ಕರೀತಾರೆ. ಒಂದು ದಂತ ದೊಡ್ಡದಾಗಿದ್ದು ಇನ್ನೊಂದು ದಂತ ಮುರಿದಂತಹ ರೀತಿಯಲ್ಲಿ ಇರುತ್ತೆ. ದೊಡ್ಡದಾಗಿರುವಂಥದ್ದು ಬುದ್ಧಿವಂತಿಕೆ ಅಂತ ಹೇಳಿ ಬುದ್ಧಿವಂತಿಕೆಯಲ್ಲಿ ದೊಡ್ಡವನಾಗಿರಬೇಕು. ಮತ್ತೆ ಭಾವನೆಯನ್ನ ಅರೆದಂತ ಅಂತ ಹೇಳಿದ್ರೆ ಅರ್ಧ ಮುರಿದದಂತ ಸೂಚಿಸುತ್ತೆ. ನಾವು ಯಾವುದೇ ಭಾವನೆಯನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇಟ್ಟುಕೊಳ್ಬೇಕು ಅನ್ನುವಂಥದ್ದು ಅದರ ಒಂದು ಸಂಕೇತ. ಮತ್ತೆ ಉದ್ದನೆಯ ಸೊಂಡಿಲನ್ನ ಗಣಪತಿ ದೇವರು ಹೊಂದಿರ್ತಾನೆ. ಯಾಕೆ ಉದ್ದನೆಯ ಸೊಂಡಿಲನ್ನ ಹೊಂದಿರ್ತಾನೆ ಅಂತ ಹೇಳಿದ್ರೆ ಒಳಿತು ಕೆಡಕುಗಳನ್ನು ಸೋಸಿ ತೆಗೆಯುವಂತಹ ವಿವೇಕದ ಸಂಕೇತ ಆಗಿರುತ್ತೆ. ನೀವೆಲ್ಲರೂ ಕೂಡ ಗಮನಿಸಬಹುದು, ಈ ನಾವು ಶೋಧಿಸುವಂತಹ ಈ ಮರಳನ್ನು ಶೋಧನೆ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಉದ್ದನೆಯಾದಂತಹ ಒಂದು ಏನು ಹಲಗೆಯನ್ನು ಹಾಕಿ ಮೇಲ್ಗಡೆ ಮೇಲ್ಭಾಗದಲ್ಲಿ ಮಣ್ಣನ್ನು ಹಾಕಿ ಅದ್ರ ಮೇಲೆ ನೀರನ್ನು ಬಿಡ್ತಾರೆ. ಆ ಕೆಸರಿನ ಪ್ರಮಾಣದ ಏನು ಮಣ್ಣಿರುತ್ತೆ ಅದೆಲ್ಲ ಬಂದು ಮೇಲ್ಗಡೆ ಮರಳು ಅನ್ನುವಂಥದ್ದು ಶೇಖರಣೆ ಆಗುತ್ತೆ. ಅದೇ ರೀತಿಯಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಸೋಸಿ ಅದನ್ನ ತೆಗೀತಕ್ಕಂಥ ವಿವೇಕದ ಸಂಕೇತ ಗಣಪತಿ ದೇವರಿಗಿರುವಂಥ ಉದ್ದನೆಯ ಸೊಂಡಿಲು ಅಂತ ಹೇಳಿ. ಮತ್ತೆ ಮೋದಕ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ಸಂತೋಷದಾಯಕನ ಮತ್ತೆ ಸಾಧನೆಯ ಪ್ರತಿಫಲ ಅನ್ನುವಂಥದ್ದು ಇದರಲ್ಲಿ ಸೂಚಿಸುತ್ತೆ. ಮತ್ತೆ ಗಣಪತಿಯ ನಾಲ್ಕು ಕೈಗಳೇನಿರುತ್ತೆ, ಆ ಕೈಗಳು ಚತುರ್ವಿಧ ಪುರುಷಾರ್ಥಗಳನ್ನ ಸೂಚಿಸುತ್ತೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ನಾಲ್ಕು ಚತುರ್ವಿಧ ಪುರುಷಾರ್ಥಗಳನ್ನ ಇದು ಸೂಚಿಸುತ್ತೆ. ಇದು ಮಹಾಗಣಪತಿ ದೇವರ ಕುರಿತಾದಂಥ ಒಂದು ವಿಡಿಯೋ. ನಿಮಗೇನಾದರೂ ಕೆಲವೊಂದಷ್ಟು ಅನುಮಾನಗಳಿದ್ದಲ್ಲಿ ಹೀಗೆ ಸಾಕು ಎಲ್ಲ ದೇವರುಗಳದ್ದನ್ನು ಕೂಡ ನನಗೆ ಯಾವ್ಯಾವ ದೇವರುಗಳದ್ದು ತಿಳಿದಿದೆ ಆಯಾ ದೇವರುಗಳದನ್ನು ಎಲ್ಲ ವಿಚಾರಗಳನ್ನು ಕೂಡ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ.
ನಿಮಗೇನಾದರೂ ಅನುಮಾನಗಳಿದ್ದಲ್ಲಿ ನನಗೆ ಕಾಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಶುಭ ದಿನ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.